ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಗೌರ್ಮೆಂಟ್ ಜಾಬ್ನ ತಗೊಂಡ್ಬಂದಿದ್ದೀನಿ. ಯಾವ್ದಪ್ಪ ಅಂದ್ರೆ S S C M T S two thousand twenty four ಕಡೆಯಿಂದ ನೋಟಿಫಿಕೇಶನ್ ರಿಲೀಸ್ ಆಗಿದೆ. ಎಸ್ ಎಸ್ ಸಿ ಅಂದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಹೇಳಿ. ಸೊ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅವರು ಮಲ್ಟಿ ಟಾಸ್ಕಿಂಗ್ ಸ್ಟಾಫಿಗೆ ಹೈಯರಿಂಗ್ನ ಶುರು ಮಾಡ್ಕೊಂಡಿದ್ದಾರೆ. ಸೊ ಎಷ್ಟು ವೇಕೆನ್ಸಿನ ರಿಲೀಸ್ ಮಾಡಿದ್ದಾರೆ, ಏನೆಲ್ಲ ಒಂದು ಸ್ಯಾಲ್ರಿ ಕೊಡ್ತಾರೆ, ಎಜುಕೇಶನ್ ಕ್ವಾಲಿಫಿಕೇಶನ್ ಏನಾಗಿರ್ಬೇಕಾಗತ್ತೆ, ಪ್ರತಿ ಒಂದು ಇನ್ಫಾರ್ಮೇಶನ್ ಕೂಡ ಈ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳೋದಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಮೊದಲನೇದಾಗಿ ಟೋಟಲ್ ವೇಕೆನ್ಸಿಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ. ಎಂ ಟಿ ಎಸ್ನ ಒಂದು S S C M T ಎಸ್ನ ಟೋಟಲ್ ವೇಕೆನ್ಸಿ ನೋಡ್ಕೊಳ್ಳೋದಾದ್ರೆ ಈ ಸತಿ ಹೈಯೆಸ್ಟ್ ಪೋಸ್ಟ್ನ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮೋರ್ ದ್ಯಾನ್ ಟ್ವೆಲ್ ತೌಸಂಡ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಹನ್ನೆರಡು ಸಾವಿರ ಪೋಸ್ಟಿಗೆ ಹೈಯರಿಂಗ್ನ ಶುರು ಮಾಡ್ಕೊಂಡಿದ್ದಾರೆ ಇವರು. ಆಕ್ಚುಲ್ ಆಗಿ ಆನ್ಲೈನ್ ಫಾರಂ ಬಂದ್ಬಿಟ್ಟು ಇಪ್ಪತ್ತೇಳನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆಕ್ಚುಲಿ ಇನ್ನು ನಿಮ್ಗಿನ್ನ ಹತ್ತು ಒಂಬತ್ತು ದಿವಸ ಟೈಮ್ ಇದೆ. ಇಪ್ಪತ್ತೇಳನೇ ತಾರೀಕಿಂದ ಫಾರಂ ಸ್ಟಾರ್ಟ್ ಆಗುತ್ತೆ. ನೀವಿಲ್ಲಿ ಆನ್ಲೈನಲ್ಲೇ ಅಪ್ಲೈ ಮಾಡ್ಬೋದು ಆರಾಮಾಗೆ. ಸೊ ಲಾಸ್ಟ್ ಡೇಟ್ ಬಂದ್ಬಿಟ್ಟು thirty first July two thousand twenty four ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಮೂವತ್ತು ಒಂದನೇ ತಾರೀಕು ಬಂದ್ಬಿಟ್ಟು ಲಾಸ್ಟ್ ಡೇಟ್ ಇದೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಮುಂದಿನ ತಿಂಗಳು ಅಂದರೆ ನಿಮ್ಗಿನ್ನ ಏನಿಲ್ಲ ಅಂದ್ರೂ ಒಂದು ಫಾರ್ಟಿ ಡೇಸ್ ತನಕ ಟೈಮ್ ಇದೆ. ಆರಾಮಾಗಿ ನೀವು ಅಪ್ಲಿಕೇಶನ್ನ ಆನ್ಲೈನಲ್ಲೇ ಸಬ್ಮಿಟ್ ಮಾಡಬಹುದು. ಎಕ್ಸಾಮ್ನ ಒಂದು ಡೇಟ್ ನೋಡ್ಕೊಳ್ಳೋದಾದ್ರೆ ಅಕ್ಟೋಬರ್ ಮತ್ತೆ ನವೆಂಬರ್ನಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಮಾಡಿ ಓದ್ಕೊಳ್ಳೋಕೆ ಶುರು ಮಾಡಿ. ಅಕ್ಟೋಬರ್ ಮತ್ತೆ ನವೆಂಬರ್ನಲ್ಲಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಸೊ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡ್ಕೊಳ್ಳೋದಾದ್ರೆ ಯಾರು ಮೇಲ್ ಅಂಡ್ ಫಿಮೇಲ್ ಇಬ್ರು ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಪ್ರತಿ ಸತಿನೂ ಕೂಡ ಮೇಲ್ ಅಂಡ್ ಫಿಮೇಲ್ಗೆ ಕೂಡ ಆಪ್ಷನ್ ಕೊಡ್ತಾರೆ ಇವರು. ಕೆಲವೊಂದು ಗೌರ್ಮೆಂಟ್ ಜಾಬ್ಸ್ಗಳಲ್ಲಿ ಮೇಲ್ ಒಂದೇನೆ, ಇನ್ನೊಂದು ಕೆಲವೊಂದು ಜಾಬ್ಸ್ಗಳಲ್ಲಿ ಫಿಮೇಲ್ ಒಬ್ಬರೇನೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿರ್ತಾರೆ ಅಷ್ಟೇ. ಇದರಲ್ಲಿ ಮೇಲ್ ಅಂಡ್ ಫಿಮೇಲ್ ಇಬ್ರು ಕೂಡ ಎಲಿಜಿಬಲ್ ಆಗಿರ್ತೀರಾ. ಸೊ ಪೋಸ್ಟ್ನ ಒಂದು ಲೆವೆಲ್ ನೋಡ್ಕೊಳ್ಳೋದಾದ್ರೆ ಲೆವೆಲ್ ಒನ್ ನ ಒಂದು ಪೋಸ್ಟ್ ಆಗಿರುತ್ತಿದ್ದು, ನೆಕ್ಸ್ಟ್ ಗ್ರೂಪ್ ಸಿ ನ ಒಂದು ಪೋಸ್ಟ್ ಆಗಿರುತ್ತಿದ್ದು. S S C M T S ನ ಒಂದು ಏಜ್ ಲಿಮಿಟ್ ನೋಡ್ಕೊಳ್ಳೋದಾದ್ರೆ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷ ಜನರಲ್ ಅವ್ರಿಗೆ, ಹದಿನೆಂಟು ವರ್ಷದಿಂದ ಇಪ್ಪತ್ತೇಳು ವರ್ಷ ತನಕ ಕೂಡ ಟೈಮ್ನ ಕೊಟ್ಟಿದ್ದಾರೆ ಇವರು. ಸೊ ಕ್ವಾಲಿಫಿಕೇಶನ್ ನೋಡ್ಕೊಳ್ಳೋದಾದ್ರೆ ಮಿನಿಮಮ್ ನೀವು ಟೆಂತ್ ಪಾಸ್ ಅನ್ನ ಆಗಿರ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದು ಏಯ್ತ್ ಮತ್ತೆ ನೈನ್ತ್ ಸ್ಟೂಡೆಂಟ್ಸ್ಗಳಿಗೆ ಅಲ್ಲ, ಮಿನಿಮಮ್ ನೀವು ಟೆಂತ್ ಅನ್ನ ಪಾಸ್ ಆಗಿರ್ಬೇಕಾಗತ್ತೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಸೆಲೆಕ್ಷನ್ ಪ್ರೋಸೆಸ್ ನೋಡ್ಕೊಳ್ಳೋದಾದ್ರೆ ಸಿಂಗಲ್ ಎಕ್ಸಾಮ್ ಬೇಸ್ಡ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. So in hand salary salary ಎಷ್ಟು ಬರುತ್ತೆ, ಜಾಯ್ನಿಂಗ್ ಆದ್ಮೇಲೆ ನಾವು ಕೆಲಸಕ್ಕೆ ಸೇರ್ಕೊಂಡಿದ್ದೀವಿ ಅಂದ್ರೆ ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಗುರು ಅಂತ ಹೇಳೋದಾದ್ರೆ ಮೂವತ್ತ ನಾಲ್ಕು ಸಾವಿರದಿಂದ ಎಂಬತ್ತೆರಡು ಸಾವಿರ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಆಕ್ಚುಲ್ ಆಗಿ ಮೂವತ್ತ ನಾಲ್ಕು ಸಾವಿರ ಬಂದ್ಬಿಟ್ಟು ಬೇಸಿಕ್ ಸ್ಯಾಲ್ರಿ ಅಂತಾನೆ ಹೇಳ್ಬೋದು. ಇನ್ನು ಇನ್ಕ್ರೀಸ್ ಆಗುತ್ತೆ ಅಥವಾ ಪೋಸ್ಟ್ ಲೆಕ್ಕದಂಗೆ ನಿಮ್ಗೆ ಎಂಬತ್ತೆರಡು ಸಾವಿರ ಒಳಗಡೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಇನ್ನ ನೆಕ್ಸ್ಟ್ ಸ್ಲೈಡ್ ನೋಡ್ಕೊಳ್ಳೋದಾದ್ರೆ ಜಾಬ್ ಯಾವ ರೀತಿ ಇರುತ್ತೆ. ಎಂ ಟಿ ಎಸ್ ಅಂದ್ರೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತಾನೆ ಹೇಳ್ಬೋದು. ಆಫೀಸ್ ನಲ್ಲಿ ಡೇಟಾ ಮೈಂಟೆನೆನ್ಸ್ ನ ಒಂದು ಜಾಬ್ ಮಾಡ್ಬೇಕಾಗತ್ತೆ. ಫೈಲಿಂಗ್ ಏನಾನ ಇತ್ತು ಅಂತ ಹೇಳೋದಾದ್ರೆ ಅದನ್ನು ಕೂಡ ನೀವು ಮಾಡ್ಬೇಕಾಗತ್ತೆ. ಮಲ್ಟಿ ಟಾಸ್ಕಿಂಗ್ ಇರುತ್ತೆ ಇದ್ರಲ್ಲಿ ನಿಮ್ಗೆ. ಆಫೀಸ್ ನಲ್ಲಿ ಸ್ಟಾಫ್ ಇರ್ತಾರೆ ನೋಡಿ, ಅವ್ರಿಗೂ ಕೂಡ ನೀವು ಗೈಡ್ ಮಾಡುವಂತ ಒಂದು ಕೆಲಸ ನಿಮ್ದೇ ಆಗಿರುತ್ತೆ. ಸೊ ಜಾಬ್ನ ಒಂದು ಲೊಕೇಶನ್ ನೋಡ್ಕೊಳ್ಳೋದಾದ್ರೆ ಆಲ್ ಓವರ್ ಇಂಡಿಯಾ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ.
ನೀವು ಆಲ್ ಓವರ್ ಇಂಡಿಯಾ ಎಲ್ಲನ ಇರಿ, ಯಾವ ಸ್ಟೇಟು ಅಂತ ಇಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಫಾರ್ಮ್ನ ಒಂದು ಫೀಸ್ ನೋಡ್ಕೊಳ್ಳೋದಾದ್ರೆ O B C, E W S ಮತ್ತೆ ಜನರಲ್ ಕ್ಯಾಂಡಿಡೇಟ್ಸ್ಗೆ ನೂರು ರೂಪಾಯಿ ಫೀಸ್ನ ಚಾರ್ಜ್ ಮಾಡ್ತಿದ್ದಾರೆ. ಅದೇ ತರನೇ ವಿಮೆನ್ ಎಸ್ ಸಿ ಎಸ್ ಟಿಗೆ ಝೀರೋ ರುಪೀಸ್, ಅಂದ್ರೆ ಯಾವುದೇ ಒಂದು ಚಾರ್ಜ್ ಇರೋದಿಲ್ಲ, ಆರಾಮಾಗಿ ನೀವು ಫ್ರೀಯಾಗಿ ಅಪ್ಲೈ ಮಾಡಬಹುದು. ಮತ್ತೆ ಎಕ್ಸಾಮ್ ಸೆಂಟರ್ ಬಂದ್ಬಿಟ್ಟು ತುಂಬಾ ಜನ ಕೇಳ್ತಿದ್ರು ಎಲ್ಲೋಗಿ ಎಕ್ಸಾಮ್ನ ಬರಿಬೇಕು ಅಂತ ಹೇಳಿ. ನಿಮ್ಮ ಒಂದು ಡಿಸ್ಟಿಕ್ ನಲ್ಲಿ ಯಾವ್ದನ ಒಂದು ಕಾಲೇಜ್ನಲ್ಲಿ ಹೋಗಿ ನೀವು ಬರಿಬಹುದು ಆರಾಮಾಗಿ. ಡಿಸ್ಟಿಕ್ ಒಳಗಡೆ ನಿಮ್ಮ ಒಂದು ಸೆಂಟರ್ ಆಗುತ್ತೆ. ನೀವು ಅಪ್ಲೈ ಮಾಡ್ಬೇಕಾದ್ರೆ ನಿಮ್ಮ ಒಂದು ಡಿಸ್ಟಿಕ್ನ ಒಂದು ನೇಮ್ ಹಾಕ್ಬಿಟ್ಟು ನೀವು ಅಪ್ಲೈ ಮಾಡಬೇಕಾಗತ್ತೆ. ನಿಯರೆಸ್ಟ್ ಸೆಂಟರ್ನ ನಿಮ್ಗಲ್ಲಿ ಸಜೆಸ್ಟ್ ಮಾಡ್ತಾರೆ. ಇನ್ನ ಸಿಲೆಬಸ್ ಯಾವ ರೀತಿ ಇರುತ್ತೆ, ನಿಮ್ಮಲ್ಲಿ ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗಿರುತ್ತೆ ಸಿಲೆಬಸ್ ನೋಡಿ. ಆಕ್ಚುಲ್ ಆಗಿ ಇಲ್ಲಿ section one and section two ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡಿದ್ದಾರೆ. ಇಲ್ಲಿ ನಿಮ್ಗೆ ಕ್ಲೀನ್ ಆಗಿ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ. ಸೆಕ್ಷನ್ ಒನ್ ನಲ್ಲಿ ಮ್ಯಾಥಮೆಟಿಕ್ಸ್ ಇದೆ ಅಂತಾನೆ ಹೇಳ್ಬೋದು. ಮ್ಯಾಥಮೆಟಿಕ್ಸ್ ನಿಮ್ಗೆ ಬರ್ಬೇಕಾಗತ್ತೆ. ಆನ್ಲೈನ್ ಕ್ಲಾಸಸ್ ನಿಮ್ಗೆ ತುಂಬಾ ಇರುತ್ತೆ ಯೂಟ್ಯೂಬ್ ನಲ್ಲಿ, ಅದನ್ನ ನೀವು ನೋಡಿ ಕಲ್ತ್ಕೋಬಹುದು. ಟ್ವೆಂಟಿ ಕ್ವಶನ್ಸ್ ಬರುತ್ತೆ, ಒಂದು ಕ್ವಶನ್ಸ್ಗೆ ನಿಮ್ಗೆ ಮೂರ್ ಮಾರ್ಕ್ಸ್ ಕೊಡ್ತಾರೆ. ಸೊ ಅಲ್ಲಿ ಅರವತ್ತು ಮಾರ್ಕ್ಸ್ ಆಗೋಯ್ತು ನಿಮ್ಗೆ. ಸೊ ಅದಾದ್ಮೇಲೆ ರೀಸನಿಂಗ್ ಅಂತ ಹೇಳ್ಬಿಟ್ಟು ಒಂದು ಸಬ್ಜೆಕ್ಟ್ ಇದೆ, ಅದು ಕೂಡ ಇಪ್ಪತ್ತು ಕ್ವಶನ್ ಇರುತ್ತೆ. ಒಂದ್ ಕ್ವಶನ್ಗೆ ನಿಮ್ಗೆ ಮೂರ್ ಮಾರ್ಕ್ಸ್ ಸಿಗುತ್ತೆ. ಟೋಟಲ್ ಆಗಿ ಅರವತ್ತು ಮಾರ್ಕ್ಸ್ ನೀವು ತೆಗಿಬೇಕಾಗತ್ತೆ. ಸೊ ನಿಮ್ಗೆ ಟೈಮಿಂಗ್ ನೋಡ್ಕೊಳ್ಳೋದಾದ್ರೆ ನಲ್ವತ್ತೈದು ನಿಮಿಷ ಟೈಮ್ ಕೊಟ್ಟಿರ್ತಾರೆ. ಈ ಒಂದು ಎಕ್ಸಾಮ್ ನ ನೀವು ಬರಿಬೇಕು, ಫಸ್ಟ್ ರೌಂಡ್ ನ ಕ್ಲಿಯರ್ ಆಗಬೇಕು ಅಂತ ಹೇಳೋದಾದ್ರೆ. ಇನ್ನೊಂದೇನಪ್ಪಾ ಅಂದ್ರೆ ಫಸ್ಟ್ ರೌಂಡ್ ನಲ್ಲಿ ನಿಮ್ಗೆ ಯಾವುದೇ ಒಂದು ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ನೆಗೆಟಿವ್ ಮಾರ್ಕಿಂಗ್ ಇಲ್ಲ ಅಂದ್ರೆ ನಿಮಗೆ ಒನ್ ಟ್ವೆಂಟಿ ಮಾರ್ಕ್ಸ್ ಬಂದ್ಬಿಟ್ಟು ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೆಗೆಟಿವ್ ಮಾರ್ಕಿಂಗ್ ಇದ್ರೇನೆ ಒಂದು ಕ್ವಶನ್ ಬರೆದ್ರೆ ಒಂದು ಕ್ವಶನ್ಗೆ ಕಟ್ ಮಾಡ್ಕೊಂತಾರೆ ಅವರು. ಸೊ ಅದಕ್ಕೋಸ್ಕರ ನೆಗೆಟಿವ್ ಮಾರ್ಕಿಂಗ್ ಎಲ್ಲ ನೀವು ಸೆಕ್ಷನ್ ಒನ್ನಲ್ಲಿ ನೀವು ಆರಾಮಾಗಿ ಸ್ಕೋರ್ ಮಾಡ್ಕೋಬಹುದು. ಸೊ ಇದರಲ್ಲೂ ಕೂಡ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ಆರಾಮಾಗಿ ನೀವು ಸೆಕ್ಷನ್ ಟೂಗೆ ಎಂಟರ್ ಆಗ್ಬೋದು. ಇದೊಂದು ಫೈನಲ್ ರೌಂಡ್ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಜನರಲ್ ಅವೇರ್ನೆಸ್ ಅಂತ ಹೇಳ್ಬಿಟ್ಟು ಒಂದು ಸಬ್ಜೆಕ್ಟ್ ಇದೆ, ಅದು ಕೂಡ ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ. ಎಪ್ಪತ್ತೈದು ಟೋಟಲ್ ಆಗಿ ನೀವು ಎಪ್ಪತ್ತೈದು ತೆಗಿಬೇಕಾಗುತ್ತೆ. ಅದಾದ್ಮೇಲೆ ಇಂಗ್ಲಿಷ್ ಲೆವೆಲ್ನ ಒಂದು ಟೆಸ್ಟ್ ಇರುತ್ತೆ, ಅದು ಕೂಡ ಇಪ್ಪತ್ತೈದು ಕ್ವಶನ್ ಇರುತ್ತೆ, ಎಪ್ಪತ್ತೈದು ಮಾರ್ಕ್ಸ್ ನೀವು ತಗೋಬೇಕಾಗತ್ತೆ. ಟೋಟಲ್ ಆಗಿ ನೂರೈವತ್ತು ಮಾರ್ಕ್ಸ್ ಇರುತ್ತೆ ಅಂತಾನೆ ಹೇಳ್ಬೋದು ಇವೆರಡು ಸೇರಿದ್ರೆ. ನಿಮ್ಗೂ ಕೂಡ ಇಲ್ಲಿ ನಲ್ವತ್ತೈದು ನಿಮಿಷ ಟೈಮ್ ಇರುತ್ತೆ ಎಕ್ಸಾಮ್ನ ಬರೆಯೋಕ್ಕೆ. ಸೊ ನೆಗೆಟಿವ್ ಮಾರ್ಕಿಂಗ್ ನೋಡ್ಕೊಳ್ಳೋದಾದ್ರೆ ಒನ್ ಮಾರ್ಕ್ ನೆಗೆಟಿವ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಸೊ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ಗುರ್ತಲ್ಲಿ ಇಟ್ಕೊಂಡು ಸೆಕ್ಷನ್ ಟೂ ನ ನೀವು ಕ್ರ್ಯಾಕ್ ಮಾಡಬೇಕಾಗತ್ತೆ. ಈ ಒಂದು ವಿಡಿಯೋನ ಒಂದು ಲಾಸ್ಟ್ ಪಾರ್ಟ್ ಬಂದ್ಬಿಟ್ಟು ಸೆಲೆಕ್ಷನ್ ಪ್ರೋಸೆಸ್ ಅಂತಾನೆ ಹೇಳ್ಬೋದು. ಎಂ ಟಿ ಎಸ್ಗೆ ಯಾವುದೇ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರೋದಿಲ್ಲ, ಆದ್ರೆ ಹವಾಲ್ದಾರ್ ಪೋಸ್ಟ್ಗೆ ನಿಮಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಇದು ನಿಮಗೆ ಗುರ್ತಲ್ಲಿ ಇರಬೇಕಾಗತ್ತೆ. ಸೆಲೆಕ್ಷನ್ ಪ್ರೋಸೆಸ್ ಕೇವಲ ಮಾತ್ರ ಹವಾಲ್ದಾರ್ ಪೋಸ್ಟ್ಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ, ಯಾವುದೇ ಒಂದು ಎಂ ಟಿ ಎಸ್ ಪೋಸ್ಟಿಗೆ ಇಲ್ಲಿ ಕೊಟ್ಟಿಲ್ಲ ಅವರು. ಸೊ ನೋಟ್ಸ್ ಬೇಕು ನಿಮಗೆ, ಇದರ ಒಂದು ಪಿ ಡಿ ಎಫ್ ಬೇಕು ಅಂತ ಹೇಳೋದಾದ್ರೆ ನಮ್ಮ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ನಿಮ್ಗೆ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಕ್ಲೀನಾಗಿ ಇನ್ನೊಂದ್ಸತಿ ಆ ಒಂದು ಪಿ ಡಿ ಎಫ್ನ ಚೆಕ್ ಮಾಡಿ ಅಪ್ಲೈ ಮಾಡಬೇಕಾಗುತ್ತೆ. ಎಲ್ಲ ಒಂದು ಸ್ಟೂಡೆಂಟ್ಸ್ ಮತ್ತೆ ಯಾರೆಲ್ಲ ಒಂದು ಡಿಗ್ರಿನ ಪಾಸ್ ಆಗಿದ್ದೀರಾ ಪ್ರತಿಯೊಬ್ಬರನ್ನು ಕೂಡ ಅಪ್ಲೈ ಮಾಡಿ, ಎಲ್ಲರೂ ಕೂಡ ಚೆನ್ನಾಗಿ ಪ್ರಿಪೇರ್ ಆಗಿ. ಧನ್ಯವಾದ.